ಸಂಪನ್ನಗೊಂಡಿತು ಬೃಹತ್ ಕೃಷಿ ಮೇಳ ಹಾಗೂ ಭಾರಿ ಜಾನುವಾರ ಜಾತ್ರೆ. ಬೈಲಹೊಂಗಲ ಪಟ್ಟಣದ ಐತಿಹಾಸಿಕ ಶ್ರೀ ಮರಡಿ ಬಸವೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಮೂರು ದಿನಗಳಿಂದ ಬೃಹತ್ ಮಟ್ಟದಲ್ಲಿ ಆಯೋಜಿಸಲಾಗಿದ್ದ ಕೃಷಿ ಮೇಳ ಹಾಗೂ ಭಾರಿ ಜಾನುವಾರ ಜಾತ್ರೆ ಗುರುವಾರ ಸಂಜೆ ಸಂಪನ್ನಗೊಂಡಿತು. ಇದೇ ವೇಳೆ ಕೃಷಿ ಮೇಳ ಹಾಗೂ ಜಾನುವಾರ ಜಾತ್ರೆ ಯಶಸ್ವಿಯಾಗಲು ಶ್ರಮಿಸಿದ ಗಣ್ಯರನ್ನು ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು.
ಹಿರಿಯ ತುರುಮರಿ ಬಂಧುಗಳ ಕುಡಿ. ಸನ್ಮಾನ್ಯ ನ- ಮುಂದಿನ ಶ್ರೀಶೈಲನ್ನ ಯಡೇಳವರು, ಮಾಜಿ ಪಿ ಎಲ್ ಡಿ ಬ್ಯಾಂಕಿನ ಅಧ್ಯಕ್ಷರು ಶೀಲ್ ಶ್ರೀಶೈಲನ್ನ ಯಡೇಳಿ ಅವರು. ನೀವು ವೇದಿಕೆ ಮುಂದೆ ಎಲ್ಲ ಕಮಿಟಿ ಅಧ್ಯಕ್ಷ ಭಾಗವಹಿಸ್ಬೇಕಂತ ಕೇಳ್ಕೊತಾ ಇದ್ದಾನೆ. ಇನ್ನು ಮೇಲೆ ತದನಂತರ.
ದಯವಿಟ್ಟು ಬೇಗನೆ ಬರಬೇಕು ವೇದಿಕೆಗೆ. ಈ ಒಂದು ಬೈಲಹೊಂಗಲದಲ್ಲಿ ಏನೇ ಚಟುವಟಿಕೆಗಳು ಯಶಸ್ವಿಗೆ ಕಾರ್ಯಕರ್ತರಾಗಿರ್ತಕ್ಕಂಥ ಬಸವರಾಜ ಕೃಷಿ ಮೇಳದ ಹಿರಿಯರು ಹಾಗೂ ನಮ್ಮ ಸನ್ಮಾನವನ್ನು ಸ್ವೀಕರಿಸಬೇಕು. ಉಳುವಪ್ಪಣ್ಣ ಉಪ್ಪಿನವರು ದಯವಿಟ್ಟು ಅದರೊಳಗ ಆ, ದವಸ ಧಾನ್ಯಗಳ ಮುಖಾಂತರ ಮಾಡಿದ್ದಾರೆ. ಕಾಂತಾರ ಫೋಟೋ ಕೂಡ ಇವರ ಮಾಡಿದಾರ. ಈ ಕೋಟೆಯ ಒಂದು ಚಿತ್ರಣವನ್ನು ಕೂಡ ಅವರು ದಯವಿಟ್ಟು ತಾವು ಕೂಡ ಸುತ್ತಗಟ್ಟಿಯವರು ದಯವಿಟ್ಟು ಆರಂಭದ ನುಡಿಗಳನ್ನ ಮಂಡಿಸುತ್ತಿದ್ದಾರೆ. ಅದರ ನಂತರ ಬಹುಮಾನ.
ಇದೇ ಸಂದರ್ಭದಲ್ಲಿ ಬೆಳಗಾವಿ ಕೃಷಿ ಜಂಟಿ ನಿರ್ದೇಶಕರಾದ ಶಿವನಗೌಡ ಪಾಟೀಲ್ ವೇದಿಕೆಯಲ್ಲಿ ಮಾತನಾಡಿ ಕೃಷಿ ಮೇಳ ಹಾಗೂ ಜಾನುವಾರ ಜಾತ್ರೆಯ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದರು.
ಈ ಭಾಗದಲ್ಲಿ ಈ ಕೃಷಿ ಮೇಳ ಹಾಗೂ ಜಾನುವಾರು ಜಾತ್ರೆ ಒಂದು ಅದ್ಭುತವಾಗಿ, ಅಂದ್ರೆ ಒಂದು ಲಕ್ಷ ಲಕ್ಷ ಜನರು ಸೇರುವ ಸಂದರ್ಭ ಬಂದವರ್ಗಬಹುದು. ಈ ಕ ಈ ಶ್ರೇಯಸ್ಸು ಈ ಕಮಿಟಿ ಎಲ್ಲ ಸದಸ್ಯರಿಗೂ ಹಾಗೂ ಮಾನ್ಯ ಶಾಸಕರಿಗೆ ಸಲ್ತದ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದರ ಜೊತೆ ಕೃಷಿ ಇಲಾಖೆ ಯಾವತ್ತೂ ಈ ಸ- ಈ ಸಂದರ್ಭದಲ್ಲಿ ರೈತರಿಗೆ ಈ ಕೃಷಿ ಪ್ರಧಾನವಾದ ಈ ಭಾಗ, ಆ ಭಾಗಕ್ಕೆ ರೈತರು ಹೆಚ್ಚು ಹೆಚ್ಚು ನಾವು ರೈತರ ಅವಲಂಬಿಸಿರುವುದರಿಂದ ಕೃಷಿ ಇಲಾಖೆ ನಮ್ಮ ಎಲ್ಲ ಸಹಕಾರ, ಅಂದರೆ ತಾಂತ್ರಿಕ ಜ್ಞಾನ ಆಗಿರ್ಬೋದು ಹಾಗೂ ಏನು ಇವತ್ತಿನ ದಿವಸ ರೈತರಿಗೆ ಬೇಕಾಗುವ ಉಪಕರಣಗಳನ್ನಾಗಿರ್ಬೋದು, ಅವನ್ನೆಲ್ಲ ಪ್ರದರ್ಶಿಸುವ ಮೂಲಕ ತಾಂತ್ರಿಕ ಜ್ಞಾನವನ್ನು ನೀಡುವ ಮುಖಾಂತರ ಕೃಷಿ ಇಲಾಖೆ ಯಾವತ್ತೂ ಈ ಮರಳಿ ಆ, ಬ- ಬಸವೇಶ್ವರ ಜಾತ್ರಾ ಸ- ಸರ್ವ ಸದಸ್ಯರ ಜೊತೆ ನಾವು ಬೆನ್ನೆಲುಬಾಗಿ ನಿಂದಿರ್ತೀವಿ, ನಮ್ಮ ಇಲಾಖೆ ಎಲ್ಲ ಸಂಪೂರ್ಣ ಸಹಕಾರ ಕೊಡುತ್ತೆ ಅಂತ ಹೇಳ್ತಾ, ನನ್ನ ಕರೆಸಿ ಸನ್ಮಾನ ಮಾಡಿದಕ್ಕಾಗಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬೆಳಗಾವಿ ಕೃಷಿ ಜಂಟಿ ನಿರ್ದೇಶಕರಾದ ಶಿವನಗೌಡ ಪಾಟೀಲ್, ಕೃಷಿ ಮೇಳದ ಅಧ್ಯಕ್ಷರಾದ ಶಿವರಂಜನ್ ಬೋಳನ್ನವರ್, ಜಾನುವಾರು ಜಾತ್ರೆಯ ಅಧ್ಯಕ್ಷರಾದ ಮಡಿವಾಳಪ್ಪ ಹೋಟಿ, ಶಾಸಕ Mahantesh Kaujalagi, C R Patil, B B Ganachari, V S Korimath, Mahantesh Turumari, Mahantesh Mattikop, Raju Kudsamannavar, Murugesh Gundlur ಸೇರಿದಂತೆ ಗಣ್ಯರ ಸಮ್ಮುಖದಲ್ಲಿ ವಿಜೇತ ಜಾನುವಾರುಗಳಿಗೆ ಇದೇ ಸಂದರ್ಭದಲ್ಲಿ ಬಹುಮಾನ ವಿತರಿಸಲಾಯಿತು.
ವಿನಂತಿಸ್ತಾ ಇದ್ದೇನೆ. ಆನಂತರ ಯಾರ ನಂಬರ್ಗಳು ಹೇಳ್ತೀವಿ.
ಪ್ರಥಮ ಪ್ರಥಮ ಹೇಳ್ತೀರಾ, ಮೂರು ಹೇಳ್ತೀರಾ?
ಬಸಯ್ಯ ಬೆಂಡಿಗೇರಿ ಮಠ್, ಬಸಯ್ಯ ಬೆಂಡಿಗೇರಿ ಮಠ್. ಈ ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥ ಅನ್ವರ್ ಲಂಗೋಟಿ ಅವರು. ಈ ಆನಂದ್ ಕೋತಂಬ್ರಿ, ಆನಂದ್ ಕೋತಂಬ್ರಿ ಮಲ್ಲೂರವರು ಪ್ರಥಮ ಬಹುಮಾನವನ್ನು ತೆಗೆದುಕೊಂಡಿದ್ದಾರೆ. ಈ ಬಹುಮಾನವನ್ನ ಅನ್ವರ್ ಲಂಗೋಟಿ ಹಾಗೂ ಆಸಿಫ್ ಗೋವೆ ಅವರು ಈ ಪ್ರಶಸ್ತಿಯನ್ನ ನೀಡಬೇಕಂತೇಳಿ ವಿನಂತಿಸ್ತಾ ಇದ್ದೇನೆ. ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥ ಪ್ರಶಸ್ತಿ ಆಕರ್ಷಕ ಜೋಡು ಎತ್ತುಗಳ ಪ್ರದರ್ಶನ. ಈ ಒಂದು ಪ್ರದರ್ಶನದೊಳಗಂತ ಯಲ್ಲಪ್ಪ ನಿಂಗಪ್ಪ ನಾಯ್ಕ್ ಅವರು ಪ್ರಥಮ ಸ್ಥಾನದೊಳಗಡೆ ಇರ್ತಕ್ಕಂಥವ್ರು ಹೊಡ್ಕೊಂಡು ತಮ್ಮ ಜಾನುವಾರುಗಳನ್ನ ಹೊಡ್ಕೊಂಡು ಇಲ್ಲಿ ಬರಬೇಕು. ಯಲ್ಲಪ್ಪ ನಿಂಗಪ್ಪ ನಾಯ್ಕ್ ಸಾಕಿನ್ ಕೋಳಿಗುಡ್. ಈ ಪ್ರಶಸ್ತಿವನ್ನ ಶಿವಾನಂದವನ್ನು ಗಳಿಸಿರ್ತಕ್ಕಂಥ ಯಲ್ಲಪ್ಪ ನಿಂಗಪ್ಪ ನಾಯ್ಕ್. ದ್ವಿತೀಯ ಸ್ಥಾನವನ್ನು ಗಳಿಸಿರ್ತಕ್ಕಂಥ ಶ್ರೀ ಶಂಕರಗೌಡ ಹ ಪಾಟೀಲ್. ಕೋಳಿಗುಡ್, ಕೋಳಿಗುಡ್. ಬಹುಮಾನ ಇಪ್ಪತ್ತೊಂದು ಸಾವಿರ ರೂಪಾಯಿಗಳು. ದಯವಿಟ್ಟು ಎರಡನೇ ನಂಬರ್ ಹೊಡ್ಕೊಂಡ್ ಬರ್ಬಾರ್ದು, ತಮಗೆ ಹೇಳುವವರೆಗೂ ಅಲ್ಲೇ ನಿಲ್ಲಿಸ್ಬೇಕು. ಪ್ರಥಮ ಬಹುಮಾನ ಶಿವಾನಂದ್ ಮಹಾಬಲೇಶ್ವರ ಇಂಚಲ್ ಹಾಗೂ ಸಂಭ್ರಮ. ದಯವಿಟ್ಟು ರೈಟ್, ಸರಿ. ಎರಡು ನಂಬರ್ ಅಲ್ರಿ? ದಯವಿಟ್ಟು.
ವರ್ಗ ಹಲ್ಲ ಹಚ್ಚದ ಹಾಲ್ ಹಲ್ಲು ಒಂಟಿ ಹೋರಿ ಒಂಟಿ.
ದಯವಿಟ್ಟು ವೇದಿಕೆಗೆ ಅಲಂಕರಿಸಬೇಕಂತ ಕೇಳ್ತಿರ್ತಾನೆ. ಬಹುಮಾನವನ್ನ ನೀಡಲಿಕ್ಕೆ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಸನ್ಮಾನ್ಯರು.
ಈ ದ್ವಿತೀಯ ಬಹುಮಾನವನ್ನ ಪಡ್ಕೊಂಡಿದ್ದಾರೆ. ಇದನ್ನ ಉಳುವಪ್ಪ ಬಡ್ಡಿಮಣಿ ಹಾಗೂ ಮೋಹನ್ ಪೂಜಾರಿ ಶ್ರೀ ಅಯ್ಯಪ್ಪ ಟೀ ಸ್ಟಾಲ್ ಆ ಮೈನಿಯರು ನೀಡ್ಬೇಕಂತ.
ತಮ್ಮ ಪ್ರಶಸ್ತಿ ತಗೊಂಡ ಮೇಲೆ ಒಂದ್ ಸ್ವಲ್ಪ ನೀವು ಆದಷ್ಟು ಮಟ್ಟಿಗೆ ಮೊದಲ ಟೈಮ್ ಐತಿ, ನೀವು ಜಲ್ದಿ ಹೊಡ್ಕೊಂಡು ಹೋಗ್ಬೇಕು, ಮತ್ತೆ ಮುಂದೆ ಅವ್ರಿಗೆ ಅನುಕೂಲ ಮಾಡಿ ಕೊಡ್ಬೇಕಂತ ವಿನಂತಿ ಐತಿ ಕಮಿಟಿ.
ಮೂರನೇ ಬಹುಮಾನ, ಎರಡನೇ ಬಹುಮಾನವನ್ನು ಪಡೆದಿರ್ತಕ್ಕಂಥವ್ರು ಪ್ರಶಸ್ತಿ ಎರಡು ಹಲ್ಲಿನಿಂದ ಹಿಡಿದು ಆರು ಹಲ್ಲಿನವರೆಗೆ ಇರ್ತಕ್ಕಂಥ ಒಂಟಿ ಹೋರಿ ಪ್ರಶಸ್ತಿಗಳು. ಆ ಎಲ್ಲ ಮೈನಿಯ ಅಧ್ಯಕ್ಷರು ಖಾಸ್ಗತೇಶ್ವರ ಶಿಕ್ಷಣ ಸಂಸ್ಥೆ ಬೈಲಹೊಂಗಲ್ ಮತ್ತು ಮಾರುತಿ ತಿಗಡಿ ಬಹುಮಾನ. ಎರಡನೆಯ ಬಹು ಮಾತ್ರ ಜಾನುವಾರವನ್ನು ಹೊಡ್ಕೊಂಡ್ ಬರ್ಬೇಕು. ಒಳಗಡೆ ಒಂದೇ ಬಹುಮಾನವನ್ನು ಪಡ್ಕೊಂಡಿರ್ತಕ್ಕಂಥವ್ರು ಮಾತ್ರ ಹೊಡ್ಕೊಂಡ್ ಬರ್ಬೇಕು. ಎರಡು ಹಲ್ಲಿನಿಂದ ಆರು ಹಲ್ಲಿನವರೆಗೆ ಇರ್ತಕ್ಕಂಥ ಒಂಟಿ ಓರಿ ಸಾಕಿನ್ ಸುಲೇಬಾಮಿಯ ಶಿವಾಜಿ ಕಲ್ಲಪ್ಪ ಹುಂಕ್ರಿ ಪಾಟೀಲ್ ಅವರ ಜಾನುವಾರ ಪ್ರಥಮ ಸ್ಥಾನ ಇಪ್ಪತ್ತು ಸಾವಿರ ರೂಪಾಯಿಗಳ ಕ್ಯಾಶ್ ಪ್ರೈಸ್ ಸತ್ಕಾರ ಫಲಕ. ಎಲ್ಲಿ ಎರಡೇ ದಯವಿಟ್ಟು ಕಾರ್ಡ್ ಒಂದ್ಸಲ ಚೆಕ್ ಮಾಡ್ಕೊಂಡ್ಬಿಡ್ರಿ. ಕಾರ್ಡ್ ಕಾರ್ಡ್ ಒಂದ್ಸಲ ಚೆಕ್ ಮಾಡ್ಕೊಂಡ್ ನಿಂತ್ಕೊಂಡ್ಬಿಡ್ರಿ. ಅಲ್ಲಿ ಆಕಳಿಗೆ ಮಾಲೀಕರಿಗೆ ಕೃತಜ್ಞತೆಯನ್ನ ಸಲ್ಲಿಸೋಣ. ಎರಡನೆಯ ಬಹುಮಾನ ಶ್ರೀ ಮಹೇಶ್ ವೀರಯ್ಯ ಕುಲಕರ್ಣಿ ಇವರಿಗೆ ಸಂದಿದೆ. ಈ ಎರಡನೇ ಬಹುಮಾನ ಐದು ಸಾವಿರ. ವಿವಿಧ ದೇಶ ಕೃಷಿ ಉತ್ಪನ್ನ ಪ- ಪತ್ತಿನ ಸೊಸೈಟಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಕುಮಾರ್ ಗೌಡ ಪಾಟೀಲ್ ಅವರು ಮೂರು ಸಾವಿರ ರೂಪಾಯಿಗಳನ್ನ ನೀಡಿದ್ದಾರೆ. ಈ ಮೂರನೇ ಬಹುಮಾನವನ್ನ ಕಂಡವು. ಮೊದಲನೆಯ ಬಹುಮಾನ ಶಿವಾನಂದ್ ಜತ್ತಿ ಮೊದಲನೆಯ ಬಹುಮಾನ, ಎರಡನೇ ಬಹುಮಾನ ಮಂಜುನಾಥ್ ಉಪ್ಪಾರ್, ಮೂರನೇ ಬಹುಮಾನ ರಾಜಶೇಖರ್ ಮಲ್ಲು. ಶಾಸಕರು ಹಾಗೂ ಅಂತೆ ವರ್ತಿಸ್ತಕ್ಕಂಥ ಎಲ್ಲ ನಮ್ಮ ಪ್ರಥಮ ಬಹುಮಾನ ಶಿವಾನಂದ್ ಜತ್ತಿ ಮೊದಲನೇ ಬಹುಮಾನವನ್ನು ಪಡೆದಿರ್ತಕ್ಕಂಥವ್ರು ವೇದಿಕೆ. ತೃತೀಯ ಬಹುಮಾನವನ್ನು ಗಳಿಸಿರ್ತಕ್ಕಂಥವ್ರು ದಯವಿಟ್ಟು ದ್ವಿತೀಯ ಬಹುಮಾನವನ್ನು ಗಳಿಸಿರ್ತಕ್ಕಂಥವ್ರು ವೇದಿಕೆಯನ್ನ ಬಿಡ್ಬೇಕಂತ ವಿನಂತಿಸ್ತಾ ಇದ್ದೀವಿ. ನಮ್ಮ ಸರ್ವೋತ್ತಮ ಪ್ರಶಸ್ತಿ ಶ್ರೀ ಮರಡಿ ಬಸವೇಶ್ವರ ಜಾತ್ರಾ ನಿಮಿತ್ತ ಬೃಹತ್ ಜಾನುವಾರು ಹಾಗೂ ಕೃಷಿ ಸಮ್ಮೇಳನದ ಈ ಒಂದು ಮೂರು ದಿನದ ಈ ಕಾರ್ಯಕ್ರಮದ ಸರ್ವೋತ್ತಮ.
ಇನ್ನು ಜಾತ್ರಾ ಚಾಂಪಿಯನ್ ಆಗಿ ಹೊರಹೊಮ್ಮಿದ ಶೌರ್ಯ ಎತ್ತಿನ ಮಾಲಕರಾದ ಮಾಳಪ್ಪ ಕುರೀರವರು ವೇದಿಕೆಯಲ್ಲಿ ಮಾತನಾಡಿ ಸಂತಸವನ್ನ ವ್ಯಕ್ತಪಡಿಸಿದರು. ಅದೇ ರೀತಿ ಕುಟುಂಬಸ್ಥರು ಹಾಗೂ ಸ್ನೇಹಿತರು ಕೂಡ ಹೆಜ್ಜೆ ಹಾಕಿ ಸಂಭ್ರಮಿಸಿದ್ದು ವಿಶೇಷವಾಗಿತ್ತು.
ಈ ಪ್ರಶಸ್ತಿಯನ್ನ ಶ್ರೀ ಮಡಿವಾಳಪ್ಪ ಹೋಟಿ ಮಾಜಿ ಪುರಸಭೆ ಸದಸ್ಯ.
P L D bank Bailhongal ಈ ಮಹಿಳೆಯರು ಈ ಒಂದು ಜಾತ್ರಾ ಚಾಂಪಿಯನ್ ಆಗಿ ಇಪ್ಪತ್ತೊಂದು ಸಾವಿರದ ಒಂದು ನೂರ ಹನ್ನೊಂದು ರೂಪಾಯಿಗಳನ್ನ ನೀಡಿದ್ದಾರೆ. ಈ ಪ್ರಶಸ್ತಿಯನ್ನ ಮಹಿಳೆಯರ ಜೊತೆಯಾಗಿ ನಮ್ಮ ಜಾತ್ರಾ ಸಮಿತಿ ಅಧ್ಯಕ್ಷ ಜೊತೆಯಾಗಿ ಶ್ರೀ ವಿ I Patil ಸಹಿತ ಹನ್ನೊಂದು ರೂಪಾಯಿಗಳ ಈ ಪ್ರಶಸ್ತಿಯನ್ನ ಆ ಜಾನುವಾರವನ್ನ ಬೆಳೆಸಿ
ಜಾನುವಾರ ಸರ್ವೋತ್ತಮ ಜಾನುವಾರಾಗಿ ನಮ್ಮ ಶೌರ್ಯ ಎನ್ನುವ ಹೆಸರಿನ ಹೋರಿಯು ಚಾಂಪಿಯನ್ ಆಗಿದೆ. ನಾವು ಈ ಹೋರಿಯನ್ನ ಹದಿನಾಲ್ಕು ತಿಂಗಳ ಕರುವಿದ್ದಾಗ ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಕೊಟ್ಟ ಹೆಬ್ಬಾಳಕ್ಕೆ ಜಾತ್ರೆ ತಂದಿದ್ರಿ. ಈ ಹೋರಿಗೆ ಈ ಸದ್ಯ ಮೂರು ವರ್ಷ ತುಂಬಿದೆ. ಹೋರಿ ಮಸ್ತ ಬೇರೆ ಏನಿಲ್ಲ, ಬ್ರೀಡಿಂಗ್ ಬ್ರೀಡಿಂಗ್ ಸಲುವಾಗಿ ಅಷ್ಟೇ ಇಟ್ಟದು. ಒಂದ್ ಆಕಳಿಗೆ ಎರಡ್ ಸಾವಿರ ರೂಪಾಯಿ ರೊಕ್ಕ ತಗೊಂತು ಒಂದ್ ಆಕಳಿಗೆ ಬ್ರೀಡಿಂಗ್ ಬ್ರೀಡಿಂಗ್ ಪರ್ಪಸ್ ಓನ್ಲಿ, ಏನು ಉಡಲ್ಲ ಏನು ಮಾಡಂಗಿಲ್ಲ. ಬ್ರೀಡಿಂಗ್ ಎರಡ್ ಸಾವಿರ ರೂಪಾಯಿ ತಗೊಂತು. ಈ ಹೋರಿಗೆ ವಿಶೇಷತೆ ಹೇಳ್ಬೇಕಂದ್ರೆ ಇದು ಕೋಸಾಕಿಲ್ಲ ಅಂತಲೇ ಹೋರಿ. ಇದು ಯಾವಾಗಿದ್ರು ಅದರ ಕಿಮ್ಮತ್ತು ವ್ಯಾಲ್ಯೂನ ಕಡಿಮೆ ಮಾಡ್ಕೊಳ್ಳಲ್ಲ ಅಂತ ಹೋರಿ ಅಂತ ನಾವು ಸಂಭಾಳಿಸೋದು, ನಮ್ಮ ಮನೆ ಮಗನಂತ ಸಂಭಾಳಿಸೋದು ನಾವು. ಈ ವರ್ಷದಂತೆ ಪ್ರತಿ ವರ್ಷವೂ ನಾವು ಇಲ್ಲಿ ಜಾನುವಾರುಗಳನ್ನು ಇದೇ ರೀತಿ ಉತ್ತಮ ಆಯ್ಕೆಯಿಂದ ಬಹುಮಾನ ಕೊಟ್ಟಿದ್ದಾಗಿದ್ದಲ್ಲಿ ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚು ಜಾನುವಾರುಗಳನ್ನು ಕೊಡಿಸುವುದು ನಾವು ಸರ್ವ ಸರ್ವರು ಪ್ರಯತ್ನ ಪಡ್ತೇವೆ ಅನ್ನೋದು ಹೇಳಿ ಎರಡು ಮಾತು ಮುಗಿಸುತ್ತೇನೆ.